ಇವರು ಆರೋಗ್ಯ ಕೇಂದ್ರದಲ್ಲಿ ಯೋಗ ಟೀಚರ್ ಆಗಿ ವರ್ಕ್ ಮಾಡ್ತೀನಿ. ಈ ಒಂದು ಉದ್ದೇಶ ಏನಂದರೆ, ಪ್ರತಿಯೊಂದು ಹಳ್ಳಿಲೂ ಯೋಗದ ಒಂದು ಪ್ರಚಾರ ಆಗಬೇಕು, ಯೋಗ ಎಲ್ಲರೂ ಯೋಗ ಕಲಿಬೇಕು ಅಂತೇಳಿ ಒಂದು ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಒಂದು ಮಾಡಿದೆ, ಆಯಿತಾ? ಇದನ್ನು ನೀವು ಯೋಗ ಕಲಿಬೇಕಂದ್ರೆ ನೀವು ಸಿಟಿಲೆಲ್ಲ ದುಡ್ಡು ಕೊಟ್ಟು ಕಲಿತೀರ, ಕಲಿಬೇಕಾದ್ರೆ 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಎಷ್ಟು ಬೇಕಾದ್ರೆ ಫೀಸ್ ತೊಗೊಳ್ತಾರೆ. ಅದು ನಿಮಗೆ ಹಳ್ಳೀಲಿ ಹಳ್ಳಿ ಜನ ಕಲಿಬೇಕಂತೇಳಿ ನಮ್ಮ ಸರ್ಕಾರ ಏನಾಗುತ್ತೆ, ಸರ್ಕಾರ ಉಚಿತವಾಗಿ ನಿಮಗೆ ಯೋಗ ಹೇಳ್ಕೊಡ್ಬೇಕು ಅಂತೇಳಿ ಮಾಡಿದೆ.
ನಿಂತ್ಕೊಳಕ್ಕ.
ಆಯಿತಾ? ದಿನ ಸ್ವಲ್ಪ ಸ್ವಲ್ಪ ಕಲ್ತ್ಬಿಟ್ಟು ನಿಮ್ಮ ಆರೋಗ್ಯನ ನೀವು ಸುಧಾರಿಸ್ಕೊಳ್ಳಿ. ಹಾಂ, ಎಡಕ್ಕೆ ಸ್ವಲ್ಪ ಬಿಡ್ಕೊಳ್ಳಿ, ಯಾಕಂದ್ರೆ ನಿಲ್ಕೊಳ್ಳಿ, ಪೂರ್ತಿ ಸೊಳ್ಳೆ ಒಂದು ಉಸ್ಕೊಂಡು ಕತ್ ಪೂರ್ತಿ ಹಿಂದೆ ಬರುತ್ತೆ ಹಿಂದಕ್ಕೆ, ಮತ್ತೆ ಉಸಿರು ಹಾಕ್ತಾ ಮುಂದೆ. ಇದು ಪದೇ ಪದೇ ಕುತ್ತಿಗೆ ನೋವು ಬರಂತಾರೆ. ಮತ್ತೆ ಉಸಿರು ತಗೊಳ್ತಾ ಹಿಂದೆ, ಉಸಿರು ಹಾಕ್ತಾ ಮುಂದೆ, ಮತ್ತೆ ಉಸಿರು ತಗೊಳ್ತಾ ನೇರ. ಓಕೆ, ನೆಕ್ಸ್ಟ್ ಈಗ ನೋಡಿ, ಉಸಿರು ಉಸಿರು ಹಾಕ್ತಾ ಬಲಕ್ಕೆ ಬಗ್ಸಿಂಗೆ ಕತ್ ಬಗ್ಸಿ, ಮತ್ತೆ ಉಸಿರು ತಗೊಳ್ತಾ ನೇರ, ಮತ್ತೆ ಉಸಿರು ಹಾಕ್ತಾ ಎಡಕ್ಕೆ, ಮತ್ತೆ ನೇರ, ಮತ್ತೆ ಬಲಕ್ಕೆ, ಮತ್ತೆ ನೇರ, ಮತ್ತೆ ಎಡಕ್ಕೆ, ಮತ್ತೆ ನೇರ. ಈ ರೀತಿ ಒಂದು ನೀವು 5 ಸಲ 10 ಸಲ ಎಷ್ಟು ಹೆಚ್ಚು ಮಾಡ್ತಾ ಹೋಗ್ಬೇಕು. ನಾನು ಸುಮ್ಮನೆ ತೋರಿಸ್ಕೊಡ್ತೀನಿ ಅಷ್ಟೇ ನಿಮಗೆ. ಸರಿ, ನೆಕ್ಸ್ಟ್ ಇದು ನೋಡಿ, ಇದು ನೋಡಿ, ಕುಡ್ಸ್ಕೊಂಡು ಉಸ್ಕೊಂಡು ಉಸಿರು ಹಾಕಿ ಹತ್ರ ಪೂರ್ತಿ ಬಲಕ್ಕೆ ಟರ್ನ್ ಮಾಡ್ಬಿಟ್ಟು ಗದ್ದರಿ ಇಡಬೇಕು ಭುಜದ ಮೇಲೆ, ಮತ್ತು ಉಸಿರು ತೊಳ್ತಾ ನೇರ ಮುಂದೆ. ಅದೇ ರೀತಿ ಎಡ ಪಕ್ಕಕ್ಕೆ, ಮತ್ತು ಉಸಿರು ತೊಳ್ತಾ ನೇರ ಮುಂದೆ, ಉಸಿರು ಹಾಕ್ತಾ ಬಲಕ್ಕೆ, ಉಸಿರು ತೊಳ್ತಾ ನೇರ, ಉಸಿರು ಹಾಕ್ತಾ ಎಡಕ್ಕೆ, ಉಸಿರು ತೊಳ್ತಾ ನೇರ. ಸ್ಟಾಪ್. ಅದು ಸುತ್ತು ತೆಗಿ ಫೋಟೋ. ಹಾಂ, ಫೋಟೋ ಅಲ್ಲ, ವಿಡಿಯೋ. ಸುತ್ತು ತೆಗಿ, ಹಿಂದ್ಗಡೆ ಇಲ್ಲ ತೆಗಿ. ನೆಕ್ಸ್ಟ್ ನೋಡಿ, ಇನ್ನೊಂದು ಸ್ಟೆಪ್ ಏನಂದ್ರೆ ಕತ್ತನ್ನ ತಿರುಗಿಸೋದು. ಕೂರಿಸ್ಕೊಂಡು ಉಸಿರು ಹಾಕಿಬಿಟ್ಟು ಕತ್ತು ಮುಂದೆ ಬಳಸ್ಬಿಟ್ಟು ನಿಧಾನವಾಗಿ ತಿರುಗಿಸ್ಬೇಕು, ನಿಧಾನ. ಅತಿ ಕುತ್ತಿಗೆ ನೋವಿದ್ರೆ, ಭುಜ ನೋವಿದ್ರೆ ಕಡಿಮೆ ಆಗುತ್ತೆ.
ತನು
ಹಾಗೆ ಈಗ ನೀವು ಕುತ್ತಿಗೆ ನೋವು ಬಂದಾಗ ಏನು ಮಾಡ್ತಾರೆ?
ಓ ತನು ತನು ಓ ತನು ಬಾ.
ತಿರ್ಗಿಸ್ಬೇಕು. ಬಲಗಡೆಯಿಂದ ಒಂದು 5 ಸಲ, ಎಡಗಡೆಯಿಂದ ಒಂದು 5 ಸಲ ದಿನ ಹಿಂಗೆ ಮಾಡ್ತಾ ಇದ್ರೆ ನಿಮಗೆ ಯಾವುದೇ ಕುತ್ತಿಗೆ ನೋವು ಬರಲ್ಲ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಮ್ಮ. ನೀವು ಮಾಡ್ಬೇಕು.
ನನಗೆ ಬರಲ್ಲ.
ಏನು ಮಾಡೋದು? ನಿಂತ್ಕೊ ಸಾಕು,
ಸುಮ್ಮನೆ ನಿಂತ್ಕ.
ಬಿಡ್ತೀನಿ. ಮೇಲೆ ಮಾಡಿ, ಎರಡು ಕೈ ಭುಜಕ್ಕೆ ಎಕ್ಸಸೈಸ್.
ಸೇ ಬಾರ ಪಪ್ಪಿ. ಅಲ್ಲ ಬಾ, ಏನಿಲ್ಲ ಬಾ, ಏನಿಲ್ಲ ಬಾರವ, ಬಾ ಅಡಗಿಸಿದ್ದು ಬಾ, ಬಾ ಇಬ್ಬರು ಬರ್ರಿ,
ಹಾಗೆ ಉಸಿರು ಹಾಕ್ತಾ ಕೆಳಗೆ,
ಬರ್ರಿ ಇಬ್ಬರು ಬರ್ರಿ, ಬಾರವೇ ಪಪ್ಪಿ, ಏನಿಲ್ಲ ಬಾ.
ಮತ್ತೆ ಉಸಿರು ನೇರ ಮೇಲೆ, ಉಸಿರು ಹಾಕ್ತಾ ಕೆಳಗೆ, ಕಾಲು ಸ್ವಲ್ಪ ದೂರ ಇಟ್ಕೊಳ್ಳಿ, ಎರಡು ಕೈ ಮುಂದೆ ಮಾಡಿ, ಸೊಂಟಕ್ಕೆ ವ್ಯಾಯಾಮ ಇಟ್ಕೊಳ್ಳಿ. ಮತ್ತೆ ಉಸಿರು ನಿಧಾನವಾಗಿ ಪಕ್ಕದ ಬಲಕ್ಕೆ ಸೊಂಟ, ಮತ್ತೆ ಉಸಿರು ನೇರ ಮುಂದೆ. ನೀವು ಅಷ್ಟೇ ನೀವೆಲ್ಲ
ಅಕ್ಕ, ಲೇಬಿ ಒಕ್ಕದೀಯ ನೀನು?
ಮತ್ತೆ ಉಸಿರು ನೇರ ಮುಂದೆ, ಅದೇ ರೀತಿ ಬಲಕ್ಕೆ, ಮತ್ತೆ ಮುಂದೆ, ಮತ್ತೆ ಎಡಕ್ಕೆ, ಮತ್ತೆ ಮುಂದೆ.
ಅಲ್ಲ. ಅಲ್ಲ, ನೀವು ಲೇಬಿ ಒಕ್ಕದಿರಿ.
ಇದನ್ನ ದಿನ ಮಾಡ್ಬೇಕು.
ನೀನು ಲೇಬಿ ಒಕ್ಕದೀಯ.
ಪದೇ ಪದೇ ಸೊಂಟ ನೋವು ಬರೋರು, ಬೆನ್ನು ಬರೋರು, ಆ ಥರ ಸಮಸ್ಯೆ ಕಡಿಮೆ ಆಗುತ್ತೆ, ಆಯ್ತಾ? ಅದೇ ರೀತಿ ಮೊಣಕಾಲು ಬರೋದು.
ಹ್ಞೂ, ಆ ಥರ ಮಾಡ್ಬೇಕು.
ಕುತ್ತಿಗೆ ನೋವು ಈಗ ನಾನು ತೋರಿಸ್ಕೊಟ್ಟಲ್ಲ, ಅದನ್ನ ಮಾಡಿ ದಿನ, ಆಯ್ತಾ? ನೀವು ಏನು ಬೇರೆ ಏನು ಟ್ಯಾಬ್ಲೆಟ್ಸ್
ಭಾಳ ನೋವು ಕೆಲಸ ಮಾಡ್ಬಾರ್ದು ಕೈ.
ಅದಕ್ಕೆ ನಾನು ಹೇಳಿದ್ದಲ್ಲ, ಇವಾಗ ನಾನು ಹೇಳ್ಕೊಟ್ಟ ಅದು ಮಾಡಿ. ಡೈನ ದಿನ ಮಾಡ್ರಿ. ನೀವು ಒಂದು ವಾರ ಮಾಡ್ರಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಆಯ್ತಾ? ಅದೇ ರೀತಿ ಇವಾಗ ಮೊಣಕಾಲು ಬಂದ್ರೆ, ಮೊಣಕಾಲು ಬಂದ್ರೆ ನೋಡಿ, ಇಟ್ಕೊಳ್ಳಿ ಸ್ವಲ್ಪ ಕಾಲು ದುಡ್ಡು, ಎರಡು ಕೈ ಹಿಂದೆ ಮಾಡಿ, ಹಿಂಗೆ ಇಟ್ಕೊಳ್ಳಿ ಆರಾಮಾಗಿ. ಹಿಂದ್ಗಡೆ ಚೇರ್ ಐತೆ, ಕುತ್ಕೊಳ್ಳಿ, ಆರಾಮಾಗಿ ಕುತ್ಕೊಳ್ಳಿ. ಮತ್ತೆ ಮೇಲೆ. ಮತ್ತೆ ಹಾಕಿ ಮೇಲೆ ಆರಾಮಾಗಿ.
ಏ, ನಗುಬಾರ್ದು, ಸೈಲೆಂಟ್.
ಮತ್ತೆ ಮೇಲೆ. ಈ ರೀತಿ ನೀವು ಇದು ನಿಂತ್ಕೊಳ್ಬೇಕಾದ್ರೆ ಮಾಡ್ಬೋದು, ಅಥವಾ ನೀವು ಜಾಸ್ತಿ ಮೊಣಕಾಲು ಮಾಡಕ್ಕೆ ಕುರ್ಚಿ ಬಂದ್ಬಿಟ್ಟು ಕಾಲನ್ನ ಮೇಲಕ್ಕೆ ಕೆಳಕ್ಕೆ ಮಾಡಿ ಕಡಿಮೆ ಮಾಡಿ, ಸರಿನಾ? ಅದೇ ರೀತಿ
ಇದ್ರ ನೀವು ನಿಂತ್ಕೊಂಡು, ನೀವು ನಿಂತ್ಕೊಂಡು.
ಬಿಟ್ಟು ಎಡಕ್ಕೆ ಹಸ್ತ ಹಿಂಗೆ ಮೊಣಕಾಲು ಹಿಂಗೆ. ಇದು ಸಹ ಅಷ್ಟೇ, ಪದೇ ಪದೇ ಮೊಣಕಾಲು ಬರುತ್ತೆ, ಮೊಣಕಾಲು ಬರುತ್ತೆ. ನೋಡಿ, ಮೇಲ್ಗಡೆಯಿಂದ ಒಂದು ಐದು ಸಲ, ಅದೇ ರೀತಿ
ಥೂ, ಏ, ಇದ್ರ ಮಗ ಏ.
ಅಲ್ಲ, ಇದು ನಗ ವಿಷಯ ಅಲ್ಲ ಇದು. ನಗ ವಿಷಯ ಅಲ್ಲ, ಇದು ನಿಮ್ಮ ಆರೋಗ್ಯಕ್ಕೋಸ್ಕರ ಹೇಳ್ಕೊಡ್ತೀನಿ. ಆಯ್ತಾ? ಈ ರೀತಿ ಮಾಡ್ತೀವಿ. ಇವಾಗ ವಯಸ್ಸು ನೋಡ್ರಿ ಕಡೆ, ಇವಾಗ ವಯಸ್ಸಾಗ್ತಾ ಆಗ್ತಾ ಐತೆ, ಮೊಣಕಾಲು ಚಿಪ್ಪು ಸವಿತಾ ಹೋಗ್ತಾ ಅಂತ ಹೇಳ್ತಾರೆ. ಅದು ಮೊಣಕಾಲು ಚಿಪ್ಪು ಸವಿಯಲ್ಲ, ಆಯ್ತಾ? ಅದು ಸವಿಯಲ್ಲ. ಡಾಕ್ಟರ್ ಹೇಳ್ತಾರೆ ಮೊಣಕಾಲು ಚಿಪ್ಪು ಸವಿದೈತೆ, ಆಪರೇಷನ್ ಮಾಡಬೇಕು, ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ, ಆಯ್ತಾ? ವಯಸ್ಸು ಲಕ್ಷಗಟ್ಟಲೆ ದುಡ್ಡು, 2 ಲಕ್ಷ, 3 ಲಕ್ಷ.
ಹೇಳ್ತಾರ ಸರ್, ನೀವು ಹೇಳೋದು ಸತ್ಯ.
ಒಂದು ಮೊಣಕಾಲು ಚಿಪ್ಪು ಆಪರೇಷನ್ ಆಗ್ಬೇಕಂದ್ರೆ ಕಡಿಮೆ ಅಂದ್ರೆ 2 ಲಕ್ಷ ರೂಪಾಯಿ, ಆಯ್ತಾ? ನಿಮಗೆ ಆ ರೀತಿ ಪರಿಸ್ಥಿತಿ ಬರಬಾರ್ದು ಅಂದ್ರೆ ದಿನ ಬೆಳಿಗ್ಗೆ ಈ ರೀತಿ ಮಾಡಿ, ಆಯ್ತಾ? ನಿಮಗೆ ಆ ರೀತಿ ಏನು
ತಡಿ ಸಾ, ಇವ್ರೊಬ್ರು ಬಂದ್ರು, ಬಾ ನಿಂತ್ಕೊಳ್ಳಿ ನೀನು. ಇವರು ಮೊಣಕಾಲು ನೋವು ಹೇಳು.
ಮೊಣಕಾಲು ನೋವು ಬಂದ ತಕ್ಷಣನೇ ಔಷಧಿ ತಗೊಳ್ತಾರೆ, ಇಂಜೆಕ್ಷನ್ ತಗೊಳ್ತಾರೆ, ಟ್ಯಾಬ್ಲೆಟ್ಸ್ ತಗೊಳ್ತಾರೆ. ಅದೇ ರೀತಿ ಔಷಧಿ ತಗೊಂತಾ ತಗೊಂತಾ ಏನಾಗುತ್ತೆ, ದೇಹದಲ್ಲಿ ಇರ್ತಕ್ಕಂಥ ನಮ್ಮ ರಕ್ತ ಕೆಟ್ಟೋಗುತ್ತೆ. ಜಾಸ್ತಿ ಕೆಮಿಕಲ್ ಮಿಕ್ಸ್ ಆದಂಗೆಲ್ಲ ದೇಹದಲ್ಲಿ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರಕ್ತ ಕೆಟ್ಟೋಗ್ಬಿಟ್ಟು ನೆಕ್ಸ್ಟ್ ನೀವು ಏನೇ ಔಷಧಿ ತಗೊಂಡ್ರು ಅದು ವರ್ಕ್ ಆಗಲ್ಲ ನಿಮ್ಗೆ.
ಸಾ, ಇವ್ ಆಲ್ಮೋಸ್ಟ್ ಇವರೇ ಮೂವರು ನೋಡಿ, ಭಾರಿ ದುಂಡಿ ಎತ್ತೋದು, ಕಲ್ಲು ಎತ್ತೋದು ಮಾಡೋದು.
ಔಷಧಿ ಇಲ್ದಂಗೆ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೋಬೇಕಂತೇಳಿ ಈ ಒಂದು ಅನುಕೂಲ ನಿಮಗೆ ಸರ್ಕಾರ ಮಾಡ್ಕೊಡ್ತಾರೆ. ಇದನ್ನು ನೀವು ಉಪಯೋಗಿಸ್ಕೋಬೇಕು, ಆಯ್ತಾ? ನಾವು ಮತ್ತೆ ನೆಕ್ಸ್ಟ್ ವೀಕ್ ಇಲ್ಲ ಇನ್ನೊಂದು ವಾರ ನಿಮಗೆ ಹೇಳ್ತೀವಿ. ನಮ್ಮ ಆಶಾ ಕಾರ್ಯಕರ್ತರು ಹೇಳ್ತಾರೆ ನಿಮಗೆ. ಅವಾಗ ಬರ್ರಿ, ಮತ್ತೆ ಬೇರೆ ಹೇಳ್ಕೊಡ್ತೀವಿ. ಇದನ್ನ ಅದೇ ತನಕ ನೀವು ತೋರಿಸ್ಕೊಟ್ಟಾಗ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಹೆಂಗ್ ಸರ್? ಇವ್ರು ಇವಾಗ ಬಂದಾರ.
ಬಂದ್ರೆ ಈಗ ಮತ್ತೆ ಅದನ್ನೇ ರಿಪೀಟ್ ಮಾಡಕ್ಕೆ ಇನ್ನೊಂದು ವಾರ ಬರ್ರಿ.
ಮಾಡಿ ಸೇನಲ್ಲ.
ಮೊಣಕಾಲು ನೋವು ಆಯ್ತಾ? ಮೊಣಕಾಲು ಜಾಸ್ತಿ ಇದ್ರೆ ನೋಡಿ, ಬೆಂಚ್ ಮೇಲೆ ಕೂತ್ಕೊಳ್ಳಿ, ಹಿಂಗೆ ಕೂತ್ಕೊಂಡು ಚೇರ್ ಮೇಲೆ, ಮನೆ ಚೇರ್ ಐತಲ್ಲ, ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ಹಿಂಗೆ ಕೂತ್ಕೊಂಡು, ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ಹಿಂಗೆ ಮೇಲಕ್ಕೆ ಮಾಡ್ಬೇಕು, ಸ್ಟ್ರೈಟಾಗಿ ಇಟ್ಕೊಬೇಕು, ಮತ್ತೆ ಕೆಳಗಿಸ್ಬೇಕು, ಮತ್ತೆ ಸ್ಟ್ರೈಟಾಗಿ ಇಟ್ಕೊಬೇಕು, ಮತ್ತೆ ಕೆಳಗೆ. ಒಂದು 10 ಸಲ ಬಲಗಾಲ, ಒಂದು 10 ಸಲ ಎಡಗಾಲ ಹಿಂಗೆ ಮಾಡಿ. ಓಕೆ, ಅದೇ ರೀತಿ ಎರಡು ಪಾದ ಹಿಂಗೆ ಇಟ್ಕೊಂಡ್ಬಿಟ್ಟು ಮುಂದಕ್ಕೆ ಹಿಂದಕ್ಕೆ ಹಿಂಗೆ ಫೋಲ್ಡ್ ಮಾಡಿ. ಓಕೆ, ಅದೇ ರೀತಿ ಮತ್ತೆ ಹಿಂಗೆ ರೊಟೇಷನ್. ಕೆಳಗೆ ಕೂತ್ಕೊಂಡು ಬೇಕಾದ್ರೂ ಮಾಡ್ಬೋದು.
ಅವ್ರಿಗೆ ನೋಡ್ರಿ ಸರ್.
ಓಕೆ, ನೀವು ಚೇರ್ ಮೇಲೆ ಕೂತ್ಕೊಂಡು, ನೀವು ಕೆಳಗೆ ಕೂತ್ಕೊಳ್ಳೋಕೆ ಆಗಲ್ಲ ಅಂದರೆ ಚೇರ್ ಮೇಲೆ ಕೂತ್ಕೊಂಡು ಮಾಡಿ. ಆಮೇಲೆ ಇಟ್ಕೊಂಡ್ಬಿಟ್ಟು ಎರಡು ಮೊಣಕೈ, ಎರಡು ಹಸ್ತ ಹಿಂಗೆ ಇಟ್ಕೊಂಡ್ಬಿಟ್ಟು ನಿಧಾನವಾಗಿ ತಿರ್ಗಿಸಿ.
ಅದು ಮಾಡ್ತಾರ ಸರ್.
ಮೊಣಕಾಲ ಬಲಗೈಯಿಂದ ಒಂದು 10 ಸಲ, ಎಡಗೈಯಿಂದ ಒಂದು 10 ಸಲ ಹಿಂಗೆ ತಿರ್ಗಿಸ್ತಾ ಹೋಗ್ಬೇಕು.
ಅದನ್ನ ಗ್ಯಾರಂಟಿ.
ಆಯ್ತಾ? ನೀವು ಡೈಲಿ ಮಾಡ್ತಾ ಇದ್ರೆ ನಿಮ್ಗೆ ಯಾವುದೇ ಮೊಣಕಾಲು ಬರಕ್ಕೆ ಚಾನ್ಸ್ ಇಲ್ಲ, ಹೌದಾ? ಅದೇ ರೀತಿ ನೀರು ಕುಡಿಬೇಕಾದ್ರೆ ಏನು ಮಾಡ್ತೀವಿ? ಬೆಳಿಗ್ಗೆ ಹೊತ್ತು ನೀವು ಯಾವುದೇ ನೀರು ಕುಡೀರಿ, ಕೂತ್ಕೊಂಡು ಕುಡಿಬೇಕು.
ಹಿಂಗೆ ಕುತ್ಕೊಂಡು ಕುಡಿಬೇಕು, ಹಿಂಗೆ ಹಿಂಗೆ ಕುತ್ಕೊಂಡು ಕುಡಿಬೇಕು, ನಿಂತ್ಕೊಂಡು ಕುಡಿಬಾರ್ದು.
ಮೊದಲೆಲ್ಲ ನೀರು ಕುಡಿ ಕುತ್ಕೊಂಡ್ಬಿಟ್ಟು, ಮೊಣಕಾಲು ಕುತ್ಕೊಂಡ್ಬಿಟ್ಟು ಕುಡಿಯೋದು, ಗೊತ್ತಾಯ್ತಾ? ಅದೇನಾಗುತ್ತೆ, ನಿಂತ್ಕೊಂಡು ಕುಡಿದ್ರೆ ಏನಾಗುತ್ತೆ, ನೀರಿನ ಜೊತೆಗೆ ಗಾಳಿ ಸಹ ಒಳಗೋಗುತ್ತೆ. ಗಾಳಿ ಎಲ್ಲಿ ಹೋಗ್ತತೆ? ಗಾಳಿ ಏನಾಗುತ್ತೆ, ಈ ಕೀಲು ಸಂಧಿ ಇರ್ತಾವಲ್ಲ ನಮ್ಮ ಬಾಡಿಯಲ್ಲಿ, ಮೂಳೆ ಸಂಧಿ ಇರ್ತಾವಲ್ಲ, ಆ ಮೂಳೆ ಸಂಧಿ ಹೋಗ್ಬಿಟ್ಟು ಆ ಮೂಳೆ ನೋವು ಕಡಿಮೆ ಆಗುತ್ತೆ, ಇದು ಜಾಸ್ತಿ ಆಗುತ್ತೆ, ಆಯ್ತಾ? ಮೊಣಕಾಲು ನೋವು, ಆ ಮೊಣಕಾಲು ಚಿಪ್ಪಲ್ಲಿ ಈ ಸಂಧಿಯಲ್ಲಿ ಎಲ್ಲ ಗಾಳಿ ಸೇರ್ಕೊಂಡ್ಬಿಟ್ಟು ಏನಾಗುತ್ತೆ, ಮೊಣಕಾಲು ನೋವು ಜಾಸ್ತಿ ಆಗುತ್ತೆ. ಅದಕ್ಕೆ ನೀರನ್ನು ಕುಡಿಯುವಾಗ ಯಾವಾಗಲೂ ಕೂತ್ಕೊಂಡು ಕುಡಿಬೇಕು, ಆಯ್ತಾ? ಆಮೇಲೆ ಲೋಟನ ಬಾಯಲ್ಲಿ ಕಚ್ಕೊಂಡು ಕುಡಿಬೇಕು, ಎತ್ತಿ ಕುಡಿಬೇಕು.
ಎತ್ತು.
ಅದು ನೀವು ಅಕಸ್ಮಾತ್ ನೀವು ಬೇರೆ ಕಡೆ ಹೋದ್ರೆ ಆ ರೀತಿ ಕಚ್ಕೊಂಡು ಕುಡಿಯೋಕ್ಕಾಗಲ್ಲ.
ಈ ಎದ್ದಲ ಬೇಕಲೇ.
ನಿಮ್ಮ ಮನೆಯಲ್ಲಿ ಇದ್ದಾಗ ನೀವು ನಿಮ್ಮ